Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಅದಕ್ಕೆ ಅಂತಲೇ ಬೇಗ ಎಲ್ಲ ಕೆಲಸನೂ ಮುಗಿಸಿ ರೆಡಿ ಆಗ್ತಿದ್ದೆ. ನನ್ನ ಮಗಳಿಗೆ ಬೇಗ ಸ್ನಾನ ಮಾಡಿಸಿ ಅವಳನ್ನು ರೆಡಿ ಮಾಡಿದೆ. ಮೂರ್ನಾಲ್ಕು ದಿನದಿಂದ ಸಿಕ್ಕಾಪಟ್ಟೆ ಮಳೆ ಇತ್ತು, ಅದಕ್ಕೆ ಅಂತ ಅವಳಿಗೆ ಆಯಿಲ್ ಮಸಾಜ್ ಮಾಡೋಕ್ಕೆ ಹೋಗಿದ್ದಿಲ್ಲ. ಇವಾಗ ಸ್ವಲ್ಪ ಬಿಸಿಲಿತ್ತು, ಅದಕ್ಕೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ದೆ. ಫೈನಲಿ ಅವಳನ್ನ ಈ ಥರ ರೆಡಿ ಮಾಡಿದೆ. ಆಚೆ ತುಂಬ ಚಳಿ ಇತ್ತಲ್ಲ, ಅದಕ್ಕೆ ಸ್ವೆಟರೆಲ್ಲ ಹಾಕಿ ಫುಲ್ ಪ್ಯಾಕಪ್ ಮಾಡಿ ಅವಳನ್ನ ಕರ್ಕೊಂಡೋಗೋಣ ಅಂತ ರೆಡಿ ಮಾಡಿದೆ. ಗೊತ್ತಲ್ಲ, ದೊಡ್ಡವ್ರಿಗೆ ಶೀತ ಆದರೆ ತಡ್ಕೊಳಕ್ಕಾಗಲ್ಲ, ಇನ್ನಿನ್ನೂ ಚಿಕ್ಕ ಮಕ್ಳಿಗೆ ಶೀತ ಆದರೆ ತಡ್ಕೊಳ್ತಾವ. ಅದಕ್ಕೆ ಫುಲ್ ಪ್ಯಾಕಪ್ ಮಾಡಿ ಕರ್ಕೊಂಡೋಗೋಣ ಅಂತ ರೆಡಿ ಮಾಡಿದೆ. ಹಾಗೆ ನಾನು ಬೇಗ ಟಿಫನ್ ಮಾಡ್ಕೊಬಿಟ್ಟೆ, ಅವಳಿಗೆ ಸರಿ ತಿನ್ಸಾಗಿತ್ತು. ನನ್ನ ಫ್ರೆಂಡ್ ಕಾಲ್ ಮಾಡಿದ್ರು, ಬನ್ನಿ ಕಾರ್ ಬಂತು, ಅಣ್ಣ ಕಾರಲ್ಲಿ ಬಂದರು ಅಂತ. ಫಸ್ಟು ಬಸ್ಸಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಆಗಿತ್ತು. ಬಸ್ಸಲ್ಲಿ ಸ್ವಲ್ಪ ಮಕ್ಳುಗಳನ್ನೆಲ್ಲ ಕರ್ಕೊಂಡು ಹೋಗೋದು ಹಿಂಸೆ ಆಗುತ್ತೆ, ಮಳೆ ಬೇರೆ ಬರ್ತಿತ್ತು. ಅಣ್ಣನೂ ಹಾಸನ್ಗೆ ಹೋಗಬೇಕು ಅಂತ ಹೇಳಿದರು. ಸೊ ನಮ್ಮನ್ನು ಹಾಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದರು. ಹಾಸನ ಏನಕ್ಕೆ ಹೋಗ್ತಿದ್ದೀನಿ ಅಂದರೆ, ನನ್ನ ಮಗಳಿಗೆ ಸ್ವಲ್ಪ ಐಟಮ್ಸ್ಗಳು ತರಬೇಕಿತ್ತು. ಹಾಗೆ ನನ್ನ ಫ್ರೆಂಡ್ ಸಹ ವಿಶಾಲ್ ಮಾರ್ಟ್ಗೆ ಹೋಗಬೇಕು ಅಂತ ಹೇಳ್ತಿದ್ರು. ಅವರು ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಮುಂಬೈಗೆ ಹೋಗ್ತಾರೆ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆ ಪರ್ಚೇಸ್ ಮಾಡಬೇಕು, ಹೋಗೋಣ ಅಂತ ಹೇಳಿದರು. ಹ್ಞೂ ಸರಿ ಆಯಿತು, ನಾನು ಫ್ರೀ ಇದ್ನಲ್ಲ ಹೋಗಿ ಬರೋಣ ಅಂತ ಹೋದೆ. ತುಂಬ ಚೆನ್ನಾಗಿತ್ತು. ನಾನಿಲ್ಲಿಗೆ ಆಲ್ರೆಡಿ ಒಂದು ಎರಡು ಮೂರು ಸರಿ ಬಂದಿದ್ದೀನಿ, ಬಟ್ ಯಾವಾಗಲೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. First time YouTube channel create ಮಾಡಿದ್ಮೇಲೆ ಇದೇ ಫಸ್ಟ್ ನಾನು ವೀಡಿಯೋ ಮಾಡ್ತಿರೋದು. ವುಮೆನ್ಸ್ಗಂತೂ ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಅವರು ಜೀನ್ಸ್ ತಗೋಬೇಕು ಅಂತ ಹೇಳ್ತಿದ್ರು. ಸರಿ ಆಯಿತು ನೋಡೋಣ ನಡೀರಿ ಅಂತ ಹೋದ್ವಿ. ಒಳ್ಳೆ ಕಲೆಕ್ಷನ್ಸ್ ಇತ್ತು ಮಾತ್ರ. ಕುರ್ತಾಗಳು, ನೈಟ್ ಡ್ರೆಸ್ಗಳು, ಪ್ಲಾಜಾ, ಜೀನ್ಸು, ಟಾಪ್ಸು, ಲೆಗ್ಗಿನ್ಸು, ಜೆಗ್ಗಿನ್ಸು ಪ್ರತಿಯೊಂದು ಅಷ್ಟೇ ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಹಾಗೆ ಎಲ್ಲ ಥರ ಸೈಜ್ಗಳು ಅವೈಲೇಬಲ್ ಇದ್ವು.
ಅದೆಲ್ಲ ಆದಮೇಲೆ ನಾವು ಅಲ್ಲೆಲ್ಲ ನೋಡಾದಮೇಲೆ ಸೆಕೆಂಡ್ ಫಸ್ಟ್ ಫ್ಲೋರಿಗೆ ಹೋದ್ವಿ ನಾವು. ಅಲ್ಲೂ ಅಷ್ಟೇ ಮಕ್ಕಳು ಕಲೆಕ್ಷನ್ಗಳಂತೂ ತುಂಬ ಚೆನ್ನಾಗಿದ್ವು. ನೋಡ್ತಾ ಇದ್ದರೆ ಎಲ್ಲನೂ ತಗೊಬಿಡೋಣ ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿದ್ವು. ಹಾಗೆ ತುಂಬ ಕಡಿಮೆ ಬೆಲೆಯಲ್ಲೂ ನಿಮಗೆ ಸಿಗುತ್ತೆ ಇಲ್ಲಿ ವಿಶಾಲ್ ಮಾರ್ಟಲ್ಲಿ. ಹಾಸನಲ್ಲಿರೋರು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ವಿಶಾಲ್ ಮೆಗಾ ಮಾರ್ಟ್ ಇರೋದು ಜಯನಗರಲ್ಲಿ. ಚೆನ್ನಾಗಿದೆ ಮಾತ್ರ ಕಲೆಕ್ಷನ್ಸ್ ಎಲ್ಲ. ನಾನು ಕಳೆದ ಸರಿ ಬಂದಿದ್ದಾಗ ನಕ್ಷಂಗೆ ಡೈಲಿ ಯೂಸ್ ಮಾಡೋಕ್ಕೆ ಅಂತ ಸ್ವಲ್ಪ ಬಟ್ಟೆಗಳನ್ನೆಲ್ಲ ತೊಗೊಂಡೋಗಿದ್ದೆ. ಈ ಸರಿ ಏನೂ ತೊಗೊಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೂ ಗೊತ್ತಲ್ಲ, ಮಕ್ಕಳ ಬಟ್ಟೆ ನೋಡ್ತಿದ್ರೆ ತೊಗೊಳಕ್ಕೆ ಮನ್ಸು ಬಂದೇ ಬಿಡುತ್ತೆ. ಹಾಗೆ ಹೋಗೋಕ್ಕಂತೂ ಆಗಲ್ಲ. ಅವಳಿಗೂ ಡೈಲಿ ಯೂಸ್ ಮಾಡೋಕ್ಕೆ ಅಂತ ಸ್ವಲ್ಪ ಬಟ್ಟೆಗಳನ್ನ ತಗೊಂಡೆ. ಎಲ್ಲ ಕಡೆ ವೀಡಿಯೋ ಮಾಡಿ ತೋರಿಸ್ತಿದ್ದೀನಿ. ಯಾರ್ಯಾರು ಹೋಗಿಲ್ಲ ಹೋಗಿ ಪರ್ಚೇಸ್ ಮಾಡಿ. ತುಂಬ ಒಳ್ಳೊಳ್ಳೆ ಆಫರ್ಸ್ಗಳೆಲ್ಲ ಇರ್ತವೆ. ಬೈ ಒನ್ ಗೆಟ್ ಒನ್ ಆಫರ್ಸ್ಗಳೆಲ್ಲ ಇದ್ವು, ಬೈ ಟು ಗೆಟ್ ಒನ್ನು ಇದ್ವು. ಹಾಗೆ ಅವ್ರು ಜೀನ್ಸ್ ನೋಡೋಕ್ಕೋದ್ರು. ನಾನು ಮಗಳನ್ನ ಎತ್ಕೊಳ್ಳೋಣ ಅಂತ ಎತ್ಕೊಂಡೆ. ಅವಳಂತೂ ನನ್ನ ಜೊತೆ ಸುಮ್ಮನೆ ಅಂತೂ ಇರಲ್ಲ. ಕಿವಿ ಓಲೆ ಕೀಳೋದು, ಇಯರಿಂಗ್ಸ್ ಎಲ್ಲ ಕಿತ್ತಾಕ್ಬಿಡೋದು, ಹಾಗೆ ಕೂದಲು ಎಳೆಯೋದು ಎಲ್ಲ ಮಾಡ್ತಿದ್ಲು. ಹಾಗೆ ನೆಕ್ಸ್ಟು ಟಾಯ್ಸ್ ನೋಡೋಣ ಅಂತ ಬಂದ್ವಿ. ಇವಾಗ ನನ್ನ ಮಗಳು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಅದು ಬೇಕು ಇದು ಬೇಕು ಅಂತ ಏನೋ ಅಂತ ಹಠ ಮಾಡ್ತಿಲ್ಲ. ಸ್ವಲ್ಪ ದೊಡ್ಡವಳಾದ್ಮೇಲೆ ಏನಾದರೂ ಇಲ್ಲಿಗೆ ಕರ್ಕೊಂಡು ಬಂದರೆ ಎಲ್ಲನೂ ಹಿಡ್ಕೊಂಡು ಕುತ್ಕೋತಾಳೆ, ಇದೆಲ್ಲ ಬೇಕು ನನಗೆ ಅಂತ ಹಠ ಮಾಡಿಕೊಂಡು. ಹಾಗೆ ಮನೆಗೆ ಬೇಕಾಗಿದ್ದ ಎಲ್ಲ ಮೆಟೀರಿಯಲ್ಸ್ಗಳು, ಮ್ಯಾಟು, ಫರ್ನಿಚರ್ಗೆ ಹಾಕಬೇಕಾಗಿದ್ದ ಪಿಲ್ಲೋ ಕವರ್ಗಳು ಪ್ರತಿಯೊಂದು ತುಂಬ ಚೆನ್ನಾಗಿದ್ವು. ಮಕ್ಕಳಿಗೆ ಪುಟ್ಟ ಪುಟ್ಟ ಶೂಸ್ಗಳು ಎಲ್ಲ ಚೆನ್ನಾಗಿತ್ತು. ಸೈಡ್ ಬ್ಯಾಗ್ಸು, ಹಾಗೆ ದೊಡ್ಡವ್ರಿಗೂ ಅಷ್ಟೇ ಶೂಗಳು ತುಂಬ ಕಮ್ಮಿ ಬೆಲೆಯಲ್ಲೇ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು, ಕ್ವಾಲಿಟಿನೂ ಇಷ್ಟ ಆಯಿತು. ಬೇರೆಯವ್ರಿಗೇನೋ ಗೊತ್ತಿಲ್ಲ. ಹಾಗೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗಂತೂ ಪ್ರತಿಯೊಂದು ಸಿಗ್ತವೆ, ಬುಕ್ಸ್ಗಳು ಎಲ್ಲ ಸಿಗುತ್ತೆ, ಚೆನ್ನಾಗಿತ್ತು. ಹಾಗೆ ಮೆನ್ಸ್ ಕಲೆಕ್ಷನ್ಗೂ ಹೋದ್ವಿ. ನಾವೇನೂ ತಗೊಳ್ಳಿಲ್ಲ, ಹಂಗೆ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ಹೋದ್ವಿ. ಅಲ್ಲೂ ಅಷ್ಟೇ ತುಂಬ ಒಳ್ಳೊಳ್ಳೆ ಟೀ ಶರ್ಟು, ಶರ್ಟು, ನೈಟ್ ಡ್ರೆಸ್ಗಳು, ಜೀನ್ಸು ಚೆನ್ನಾಗಿದ್ವು. ಅವ್ರಿಗೂ ಅಷ್ಟೇ ಶೂಸ್ಗಳು ಎಲ್ಲ ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಮನೆಗೆಲ್ಲ ಏನಾದರೂ ಐಟಮ್ಸ್ ತೊಗೊಳ್ಳೋಣ ಅಂತ ತರ್ಡ್ ಫ್ಲೋರಿಗೆ ಹೋದ್ವಿ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ಮಾತ್ರ. ಅವರು ಮುಂಬೈ ಹೋಗ್ಬೇಕಲ್ಲ, ಸ್ವಲ್ಪ ಐಟಮ್ಸ್ಗಳು ತೊಗೊಂಡು ಹೋಗಬೇಕು ಅಂತ ಹೇಳಿ ಹೊರಟರು. ಅವ್ರು ನೋಡ್ತಾಯಿದ್ರು, ನಾನು ಹಾಗೆ ವೀಡಿಯೋಸ್ ಮಾಡ್ತಾಯಿದ್ದೆ. ಗ್ಲಾಸ್ ಐಟಮ್ಸ್ಗಳು ಮತ್ತು ಸಿಲ್ ಸ್ಟೀಲ್ ಐಟಮ್ಸ್ಗಳು, ಏನಾದರೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕೆ ಬಾಕ್ಸ್ಗಳು, flask type, plastic water bottles ಪ್ರತಿಯೊಂದು ಇದ್ವು. ಇಲ್ಲೂ ಸಮೇತ ಡ್ರೈ ಫ್ರೂಟ್ಸ್ಗಳಿದ್ವು, ಬಿಸ್ಕೆಟ್ಸ್ಗಳು ಮಕ್ಕಳಿಗೆ buy one get one offer ಇದ್ವು. ಎಲ್ಲ ಥರ ದಿನಸಿ ಐಟಮ್ಸ್ಗಳು ಇಲ್ಲಿದ್ವು. ತುಂಬ ಒಳ್ಳೊಳ್ಳೆ ಆಫರ್ಸಲ್ಲೇ ಇದ್ವು. ಈ ಮಾರ್ಟಿಗೆ ಬಂದರೆ ಈ ಥರ ವಸ್ತು ಇಲ್ಲ ಅಂತ ಹೇಳಂಗೆ ಇಲ್ಲ, ಪ್ರತಿಯೊಂದು ವಸ್ತುನೂ ನಿಮಗೆ ಇಲ್ಲೇ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಹೊರಗಡೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು ಹಾಸನಲ್ಲಿ.
ಇಲ್ಲಿ ಯಾವುದಾದ್ರೂ ಚಿಕ್ಕ ಚಿಕ್ಕ ಫಂಕ್ಷನ್ಸ್ಗಳಿಗೆ ಏನಾದರೂ ಗಿಫ್ಟ್ ಮಾಡಬೇಕು ಅಂದರೆ ನೈಂಟಿ ನೈನ್ ರುಪೀಸ್ಗಷ್ಟೇ ಕಾಫಿ ಕಪ್ ಗ್ಲಾಸ್ ಸೆಟ್ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ, ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ಒಳ್ಳೊಳ್ಳೆ ವೆರೈಟಿ ಕಲರ್ಸಲ್ಲಿ, ತುಂಬ ಒಳ್ಳೊಳ್ಳೆ ಡಿಸೈನಲ್ಲೂ ಇದ್ವು. ನೆಕ್ಸ್ಟ್ ನಾವೆಲ್ಲ ತೊಗೊಂಡಿದ್ದಕ್ಕೆ ಬಿಲ್ ಮಾಡಿಸಿ ಹೊರಟ್ವಿ. ನಾನಿಲ್ಲಿ ಏನೋ ತೊಗೋಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗೋಣ ಅಂತ ಹೊರಟ್ವಿ. ಅದಿರೋದು ಎನ್ ಆರ್ ಸರ್ಕಲ್ ಹತ್ರ ಲೆಫ್ಟ್ ಹೋದರೆ ಹಳೆ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇದೆ. ನನ್ನ ಮಗಳಿಗೆ ನಾನು ಯಾವಾಗಲೂ ತೊಗೊಳೋದು ಇದೇ ಅಂಗಡಿಲೇ. ಡ್ರೈ ಫ್ರೂಟ್ಸು ಪ್ರತಿಯೊಂದು ಎಲ್ಲ ಚೆನ್ನಾಗಿರುತ್ತೆ. Shri Ganesha condiments and dry fruits ಅಂತ ಅಂಗಡಿ ಹೆಸರು. ತುಂಬ ಚೆನ್ನಾಗಿರುತ್ತೆ. ಏನೇನು ಡ್ರೈ ಫ್ರೂಟ್ಸ್ ತಗೊಂಡೆ ಅಂತ ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಹಾಗೇ ಹಾಗೆ ಕಾರಲ್ಲಿ ಹೋಗ್ತಾ ತಿನ್ನೋಣ ಅಂತ ಚಿಕ್ಕಿ ತಗೊಂಡ್ವಿ. ನನ್ನ ಮಗಳು ಹೋಗಿ ನಾನು ಡ್ರೈ ಫ್ರೂಟ್ಸ್ ತರೋ ಅಷ್ಟೊತ್ತಿಗೆ ಮಲ್ಕೊಬಿಟ್ಟಿದ್ಲು. ಫುಲ್ ಮಳೆನೂ ಬರ್ತಿತ್ತು. ಏನು ಚಾಟ್ಸ್ ತಿನ್ನೋದು ಬೇಡ, ಹೊರಡೋಣ ಮನೆಗೆ, ಟೈಮ್ ಆಗುತ್ತೆ. ಇನ್ನು ಮಕ್ಕಳು ಕರ್ಕೊಂಡು ಹಿಂಗೆ ಆಚೆಗೆಲ್ಲ ಹೋದರೆ ಸುತ್ತುತ್ತಾ ಇದ್ದರೆ ಅವ್ರುಗಳಿಗೂ ಹಿಂಸೆ ಆಗುತ್ತೆ, ಹಾಗೆ ನಮಗೂ ಹಿಂಸೆ ಆಗುತ್ತೆ ಅಂತ ಬೇಗ ಹೋಗೋಣ ಅಂತ ಹೊರಟ್ವಿ. ಇನ್ನೇನು ಸ್ವಲ್ಪ ದೂರ ಊರು ಬಂತು. ನನ್ನ ಮಗಳು ಕಾರಲ್ಲೇ ಮಲಗಿದ್ಲು, ಹಾಗೆ ಕರ್ಕೊಬಂದು ಮಲಗಿಸ್ದೆ ಮನೇಲಿ. ಹಾಗೆ ಏನೇನು ತೊಗೊಬಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ವಿಶಾಲ್ ಮಾರ್ಟಲ್ಲಿ ಅವಳಿಗೆ ಡೈಲಿ ಯೂಸ್ ಮಾಡೋಕ್ಕೆ ಅಂತ ಒಂದೆರಡು ಚಡ್ಡಿ ತೊಗೊಂಡೆ. ಇದು ಮಯೋನೀಸು, ಟೊಮೊಟೊ ಕೆಚಪ್ ಏನಾದರೂ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಟ್ವೆಂಟಿ ರುಪೀಸ್ ಅಂತ ಎರಡು ಬೌಲ್ ತೊಗೊಂಡೆ. ಇದು ಅಷ್ಟೇ ತುಂಬ ಸಾಫ್ಟಾಗಿದೆ ಚಡ್ಡಿ ಮತ್ತು ಟೀ ಶರ್ಟ್ ಎರಡೂ, ಅದಕ್ಕೆ ಅಂತ ತೊಗೊಂಡೆ. ಇದು ಫೇಸ್ ಟವಲ್ಲು ಎರಡು ತುಂಬ ಚೆನ್ನಾಗಿದೆ. ಪಾಪುಗಳಿಗೆ ಆಗಲಿ ನಮಗೆ ಆಗಲಿ ಫೇಸ್ಗೆ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಡೈಲಿ ಯೂಸ್ ಮಾಡೋಕ್ಕೆ ಅಂತ ಎರಡು ಪ್ಯಾಂಟ್ ತೊಗೊಂಡೆ. ಇನ್ನು ಅಂಬೆಗಾಲಲ್ಲಿ ಬೇರೆ ಹೋಗ್ತಾಳಲ್ಲ ಅದಕ್ಕೆ ಅಂತ. ಇದು ನನ್ನ ಫ್ರೆಂಡ್ ಕೊಡಿಸಿದ್ರು ತಗೊಳ್ಳಿ ಅಂತ. ಅದಾದಮೇಲೆ ಡ್ರೈ ಫ್ರೂಟ್ಸ್ಗಳು ತೊಗೊಂಡಿದ್ನಲ್ಲ ಅದನ್ನು ತೋರಿಸ್ತೀನಿ ನೋಡಿ. ಇದು ಮಖಾನ, ಇದು ಸಿರಲೆಕ್ಸ್ ಮಾಡೋಕ್ಕೆ. ನಾನು ಇದೇ ಥರ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಸಿರಲೆಕ್ಸ್ ಮಾಡಿದ್ನಲ್ಲ, ಆಗ ಇದ್ರಲ್ಲಿ ತೋರಿಸಿದ್ರು, ಚೆನ್ನಾಗಾಗಿತ್ತು. ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ, ಅದಕ್ಕೆ ಅಂತಲೇ ತೊಗೊಬಂದೆ. ಇದು ಪಿಸ್ತಾ. ಇದು ಅಂದರೆ ಸಿರಲೆಕ್ಸ್ ಮಾಡೋಕ್ಕೆ ಇದೆಲ್ಲ ಮೇಯ್ನ್ ಬೇಕಾಗುತ್ತಲ್ಲ, ಅದಕ್ಕೆ ಅಂತ ತೊಗೊಬಂದೆ. ನಾನು ಮಖಾನದಲ್ಲಿ ಮತ್ತು ಡ್ರೈ ಫ್ರೂಟ್ಸ್ಗಳಲ್ಲೆಲ್ಲ ಸಿರಲೆಕ್ಸ್ ಮಾಡ್ತೀನಲ್ಲ, ಅದ್ರ ವಿಡಿಯೋನು ನಿಮಗೆ ಅಪ್ಲೋಡ್ ಮಾಡ್ತೀನಿ.
ಹಾಗೆ ಒಣಖರ್ಜೂರ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಪ್ರತಿಯೊಂದು ಎಲ್ಲನೂ ಕಾಲು ಕಾಲು ಕೆ ಜಿನೇ ತೊಗೊಂಡು ಬಂದೆ. ಅದರಲ್ಲೂ ಒಂದು ಮರ್ತೋಯಿತು, ವಾಲ್ನಟ್ ಒಂದು ತರಬೇಕಿತ್ತು, ಅದಲ್ಲಿ ನೆನಪಾಗಲಿಲ್ಲ, ಬಂದಮೇಲೆ ನೆನಪಾಯಿತು. ನೆಕ್ಸ್ಟ್ ಇನ್ನೊಂದು ಟೂ ಡೇಸ್ ಬಿಟ್ಟು ಮತ್ತೆ ಹೋಗ್ಬೇಕಲ್ಲ, ತೊಗೊಬಂದ್ರಾಯಿತು ಅಂತ ಸುಮ್ಮನಾದೆ. ನಾನು ಆನ್ಲೈನಲ್ಲಿ ಟ್ರೈಪೋಡ್ ರಿಂಗ್ ಲೈಟ್ನ ಬುಕ್ ಮಾಡಿದ್ದೆ, ಅದು ಬಂತು ಇವತ್ತು. ಅದ್ರದ್ದು ಅನ್ಬಾಕ್ಸ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತಿದ್ದೀನಿ. ವೀಡಿಯೋ ಮಾಡಿದ್ರೆ ಮಿಸ್ ಮಾಡದೆ ಅಪ್ಲೋಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ family ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.